Sulagna savadhana. Rolls Royce ಒಂದು ದೊಡ್ಡ ಗೇಟ್ ದಾಟಿ ಒಳನುಗ್ಗಿತ್ತು. ಒಳಗೆ ಒಂದು ದೊಡ್ಡ ವಿಲ್ಲಾ ಇತ್ತು. ಸುತ್ತಲೂ ದೊಡ್ಡದಾದ ಗಾರ್ಡನ್, ಮಧ್ಯದಲ್ಲಿ ಒಂದು ಫೌಂಟೇನ್, ಕೊಳದಲ್ಲಿ ಬಾತುಕೋಳಿಗಳು ಆಡುತ್ತಿದ್ದವು. ಸ್ವಲ್ಪ ದೂರದಲ್ಲೇ ಒಂದು ಕೃತಕವಾದ ಜಲಪಾತ ಇತ್ತು. ನೆಲದಲ್ಲಿ ಒಂದು ಪುಟ್ಟ ಕೊಳವಿತ್ತು. ಅದನ್ನು ದಾಟಲು ಆ ಕೊಳದಷ್ಟೇ ಮುದ್ದಾದ ಸೇತುವೆ ಕೂಡ ಇತ್ತು. ಆ ಸೇತುವೆಗೆ ಮಲ್ಲಿಗೆ ಬಳ್ಳಿಯನ್ನು ಹಬ್ಬಿಸಲಾಗಿತ್ತು. ಗೌತಮಿ ಇದೆಲ್ಲವನ್ನು ಬಾಯಿ ಬಿಟ್ಟುಕೊಂಡು ನೋಡುತ್ತಿದ್ದಳು. ತಾನು ಇಷ್ಟು ದೊಡ್ಡ ಮನೆ ಸೇರಿದ್ದೀನಾ ಅಂತ ಆಶ್ಚರ್ಯಪಡುತ್ತಾ ಸುತ್ತ ನೋಡುತ್ತಿದ್ದಳು. ಆದರೆ ಕಾರ್ ಮನೆಯ ಮುಂದೆ ನಿಲ್ಲದೆ ಮನೆಯ ಹಿಂಭಾಗದತ್ತ ಓಡಿತ್ತು. ಗೌತಮಿ ನೋಡುತ್ತಲೇ ಇದ್ದಳು. ಆ ವಿಲ್ಲದ ಹಿಂಭಾಗದಲ್ಲಿ ಒಂದು ಅಚ್ಚುಕಟ್ಟಾದ ತರ್ಟಿ ಫಾರ್ಟಿ ಸೈಟಿನಲ್ಲಿ ಕಟ್ಟಿರುವ ಮನೆಯಿತ್ತು. ಕಾರ್ ಆ ಮನೆಯ ಮುಂದೆ ನಿಂತಿತ್ತು. Welcome to my home princess ಅಂತ ಆ ಯುವಕ ಕಾರಿನಿಂದ ಕೆಳಗಿಳಿದು ನಾಟಕೀಯವಾಗಿ ಹೇಳಿದ. ಗೌತಮಿ ಕೆಳಗಿಳಿದು ವಿಲ್ಲಾದ ಕಡೆ ನೋಡಿದಳು. ಓ, ನಾನು ಆ ವಿಲ್ಲಾದ ಓನರ್ ಮಗ ಅಂತ ನೀವು ತಿಳಿದಿರ್ಬೇಕಲ್ವಾ? ನೋ ನೋ, ನಾನಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಅದಕ್ಕೆ ಈ ಔಟ್ ಹೌಸ್ನ ನನಗೆ ಕೊಟ್ಟಿದ್ದಾರೆ. ನನಗೆ ಅಪ್ಪ ಅಮ್ಮ ಯಾರೂ ಇಲ್ಲ. ಪರವಾಗಿಲ್ಲ ಅಲ್ವಾ? ಈ ಮನೆ ಓಕೆನಾ ಅಂತ ಆ ಯುವಕ ಗಿಲ್ಟಿಂದ ಕೇಳಿದ. ಗೌತಮಿ ಓಕೆ ಎನ್ನುವ ಹಾಗೆ ಮುಖ ಅರಳಿಸಿದಳು. ಆ ಯುವಕ ಎದೆಯ ಮೇಲೆ ಕೈ ಇಟ್ಟುಕೊಂಡು, ಅಬ್ಬಾ ಬಡವ ಧನ್ಯನಾದ, ನೀವೇನಾದರೂ ಈ ಮನೆ ಬೇಡ ಆ ವಿಲ್ಲಾನೇ ಬೇಕು ಅಂದಿದ್ರೆ ನಾನೇನು ಮಾಡಬೇಕಿತ್ತು, thank god ಎಂದ. ಗೌತಮಿ ವಿಷಾದದಿಂದ ನಕ್ಕು, ನಾವು ಬಯಸಿದ್ದೆಲ್ಲ ಸಿಗುವಂತಿದ್ದರೆ ಇವತ್ತು ನಾನು ಬೇರೆ ಯಾರದೋ ಮನೆಯ ಸೇರಕ್ಕಿ ಒದ್ದು ಒಳಗೆ ಹೋಗಿರಬೇಕಿತ್ತು ಎಂದಳು. ಅಷ್ಟು ಹೇಳುವಷ್ಟರಲ್ಲಿ ಅವಳ ಕಣ್ಣಿಂದ ಎರಡು ಹನಿ ಉದುರಿತು. ಆ ಯುವಕ ತಲೆಯ ಮೇಲೆ ಕೈ ಇಟ್ಟುಕೊಂಡು, ಓ ಗಾಡ್, ಹೌದಲ್ವಾ, ನಾನು ಸಿನಿಮಾಗಳಲ್ಲಿ ನೋಡಿದ್ದೀನಿ, ಮನೆಯ ಸೊಸೆ ಮೊದಲ ಬಾರಿ ಗಂಡನ ಮನೆಗೆ ಬಂದಾಗ ಸೇರಕ್ಕಿ ಒದ್ದು ಬರ್ತಾಳೆ ಅಲ್ವಾ ಅಂತ ಯೋಚಿಸಿದವನು ಒಂದು ನಿಮಿಷ ಇರಿ ಅಂತ ಹೇಳಿ ಒಳಗೆ ಓಡಿದ. ನಂತರ ಒಂದು ಲೋಟದಲ್ಲಿ ಅಕ್ಕಿ ತುಂಬಿಸಿಕೊಂಡು ತಂದು ಹೊಸ್ತಿಲ ಮೇಲಿಟ್ಟು, ಕಮಾನ್, ನಿಮಗೆ ಯಾರ ಮೇಲೆ ಕೋಪವಿದೆಯೋ ಅವರನ್ನು ನೆನೆಸ್ಕೊಂಡು ಸರಿಯಾಗಿ ಒಂದು ಒದೆ ಕೊಡಿ ಎಂದ. ಗೌತಮಿ ನಸುನಗುತ್ತಾ ಮೆಲ್ಲಗೆ ಅದನ್ನೊಮ್ಮೆ ಒದ್ದಳು. ಅಯ್ಯೋ, ಇದೇನು ಫುಟ್ಬಾಲ್ ಆಡ್ತೀರಾ ಅಂತ ಅಂದ್ಕೊಂಡಿದ್ರೆ ಇಷ್ಟೇನಾ, ಮುಗಿದೆ ಹೋಯ್ತಾ ಅಂತ ಆ ಯುವಕ ತಲೆ ಮೇಲೆ ಕೈ ಹೊತ್ಕೊಂಡ. ಇನ್ನೂ ಏನೂ ಮುಗ್ದಿಲ್ಲ, ಎಲ್ಲಿ ಇವಳ ಪಕ್ಕ ಬಂದು ನಿಲ್ಲು, ಆರತಿ ಎತ್ತಿ ಬರು ಮಾಡ್ಕೊಳ್ತೀನಿ. ಮದುವೆ ಅಟೆಂಡ್ ಮಾಡೋಕೆ ಹೋಗಿ ಹುಡುಗಿಯನ್ನೇ ಎತ್ತಾಕೊಂಡು ಬಂದಿರುವ ಭೂಪ ನೀನು, ಬಾ ಇಲ್ಲಿ ನಿಂತ್ಕೋ ಅನ್ನುವ ಧ್ವನಿ ಕೇಳಿಸಿ ಇಬ್ಬರು ಹಿಂದೆ ತಿರುಗಿದರು. ಅಲ್ಲೊಬ್ಬರು ಲಕ್ಷಣವಾಗಿ ಸೀರೆಯುಟ್ಟ ಮುತ್ತೈದೆಯೊಬ್ಬರು ಕೈಯಲ್ಲಿ ಆರತಿ ತಟ್ಟೆ ಹಿಡಿದು ನಿಂತಿರುವುದು ಕಾಣಿಸಿತು. ಗೌತಮಿ ಅವರ ಕಾಲಿಗೆ ನಮಸ್ಕರಿಸಿದಳು. ಇವರು ನಮ್ಮ ಬಾಸ್ ವಿಠಲ್ ರಾವ್ ಅವರ ಹೆಂಡತಿ ವಸಂತಮ್ಮ, ಅಂದರೆ ನನಗೆ ಅಮ್ಮನಿದ್ದ ಹಾಗೆ ಅಂತ ಅವನು ಗೌತಮಿ ಕಿವಿಯಲ್ಲಿ ಪಿಸುಗುಟ್ಟಿದ್ದ. ವಸಂತಮ್ಮ ಅವನಿಗೆ, ಏಯ್ ಏನೋ ಅದು ಗುಸುಗುಸು ಪಿಸಿ ಪಿಸಿ? ನೋಡಮ್ಮ, ನಾನು ಇವನಿಗೆ ಅಮ್ಮನ ಹಾಗೆ ಇರಬಹುದು, ಆದರೆ ನಿನಗೆ ನಾನು ಯಾವತ್ತಿಗೂ ಅತ್ತೆ ಆಗೋಲ್ಲ, ಹೆದರಬೇಡ ಅಂತ ಗೌತಮಿಯ ತಲೆ ಸವರುತ್ತಾ ಹೇಳಿದರು. ಸರಿಯಮ್ಮ ಅಂತ ಹೇಳುತ್ತಾ ಗೌತಮಿ ಗಂಡನ ಪಕ್ಕ ನಿಂತಳು. ವಸಂತಮ್ಮ ಸಾವಧಾನದಿಂದ ಆರತಿ ಎತ್ತಿ, ನೂರ್ಕಾಲ ಸುಖವಾಗಿ ಬಾಳು ಮಗಳೇ ಅಂತ ಹೇಳಿ ಇಬ್ಬರ ಹಣೆಗೂ ತಿಲಕವಿಟ್ಟರು. ನಂತರ ಬಲಗಾಲಿಟ್ಟು ಒಳಗ್ಬಾರಮ್ಮ ಅಂತ ಗೌತಮಿಯನ್ನು ಕರೆದರು. ಗೌತಮಿ ಬಲಗಾಲಿಟ್ಟು ಆ ಮನೆಯೊಳಗೆ ನಡೆದಳು. ಎಲ್ಲಿಂದಲೋ ಒಂದು ಪಾಸಿಟಿವ್ ವೈಬ್ರೇಷನ್ ಬಂದು ಅವಳನ್ನು ತಾಕಿದ ಹಾಗೆ ಆಯಿತು. ತಾನೆಲ್ಲೋ ಬೇಡದ ಜಾಗಕ್ಕೆ ಬಂದಿದ್ದೀನಿ ಅನ್ನುವ ಫೀಲ್ ಅವಳಿಗೆ ಬರಲೇ ಇಲ್ಲ. ಖುಷಿಯಿಂದ, ವಸಂತಮ್ಮ, ದೇವರ ಮನೆ ಎಲ್ಲಿದೆ, ದೀಪ ಹಚ್ಚಬೇಕು ಎಂದಳು. ವಸಂತಮ್ಮ ನಿಟ್ಟುಸಿರು ಬಿಡುತ್ತಾ, ಬ್ಯಾಚುಲರ್ ಹುಡುಗನ ಮನೆಯಲ್ಲಿ ದೇವರ ಮನೆ ಹುಡುಕ್ತಾ ಇದೆಯಾ? ನಿನ್ನ ಪ್ರಯತ್ನ ಮೆಚ್ಚಬೇಕಾಗಿದ್ದೆ. ನೋಡು ಮಗಳೇ, ಇಷ್ಟು ದಿನ ನಮ್ಮ ಹುಡುಗನ ಬಾಳು ಲಂಗು ಲಗಾಮಿಲ್ಲದೆ ಓಡ್ತಾ ಇತ್ತು. ಈಗ ನೀನೇ ಅವನ ಬದುಕನ್ನು ಸರಿ ಮಾಡಬೇಕು. ನೋಡಲಿ, ಅದೇ ದೇವರ ಮನೆ. ಆದರೆ ಅಲ್ಲಿ ದೇವರೂ ಇಲ್ಲ, ನಿತ್ಯ ಪೂಜೆಯೂ ಇಲ್ಲ. ಇನ್ಮುಂದೆ ಇದೆಲ್ಲ ನಿನ್ನ ಕೆಲಸ, ಏನು ಗೊತ್ತಾಯ್ತಲ್ಲ ಎಂದರು. ಗೌತಮಿ ಅರ್ಥವಾದಂತೆ ತಲೆಯಾಡಿಸಿದಳು. ಕೇವಲ ದೇವರ ಮನೆ ಮಾತ್ರವಲ್ಲ, ಇಡೀ ಮನೆಯನ್ನೇ ಅವಳು ಬದಲಾಯಿಸಬೇಕಿತ್ತು. ಬದಲಾಯಿಸುತ್ತೀನಿ ಎಂದುಕೊಂಡಳು. ನಿನ್ನ ಗಂಡ ನಮ್ಮ ಯಜಮಾನರ ಏಕೈಕ ಮ್ಯಾನೇಜರ್. ಎಲ್ಲ ಜವಾಬ್ದಾರಿ ಅವನದ್ದೇ. ಯಾಕೆಂದರೆ ನಮ್ಮ ಮಕ್ಕಳಿಬ್ಬರು ಫಾರಿನಲ್ಲಿದ್ದಾರೆ. ಹಾಗಾಗಿ ಇವನೇ ನಮಗೆ ಮಗನಾಗಿದ್ದಾನೆ. ನಮ್ಮ ಯಜಮಾನರು ಇವನನ್ನು ಹಾಗೆಲ್ಲ ಎಲ್ಲರ ಮದುವೆಗೂ ಕಳಿಸೋಲ್ಲ. ಆದರೆ ನಿಮ್ಮಪ್ಪ ನಮ್ಮ ಯಜಮಾನರ ಬಾಲ್ಯ ಸ್ನೇಹಿತರು, ಅದಕ್ಕೆ ತಮಗೆ ಹೋಗಲಾಗದೆ ಇವನನ್ನು ಕಳಿಸಿದರು. ಇವನು ನೋಡಿದ್ರೆ ನಿನ್ನನ್ನೇ ಹೊತ್ಕೊಂಡು ಬಂದ. ಜೀವನದಲ್ಲಿ ಮದುವೆನೇ ಆಗೋಲ್ಲ ಅಂತಿದ್ದ ಕಣಮ್ಮ, ಈಗ ನೋಡು ಯಾರಿಗೂ ಹೇಳ್ದೆ ಕೇಳದೆ ಮದುವೆ ಆಗಿದ್ದಾನೆ ಅಂತ ವಸಂತಮ್ಮ ನಗು ನಗುತ್ತಾ ಹೇಳುತ್ತಿದ್ದರು. ಗೌತಮಿ ಅವನ ಕಡೆ ನೋಡಿದಳು. ಅವನು ಇವತ್ತು ತಾನೇ ತನಗೆ ಮದುವೆಯಾಗಿದೆ ಎಂಬ ಫೀಲ್ ಕೂಡ ಇಲ್ಲದವನ ಹಾಗೆ ಆರಾಮಾಗಿ ಟಿವಿ ನೋಡಿಕೊಂಡು ಕೂತಿದ್ದ. ಗೌತಮಿಯ ತುಟಿಯಲ್ಲಿ ಮಂದಹಾಸ ಇಣುಕಿತು. ಅಂದಿನ ರಾತ್ರಿ ವಸಂತಮ್ಮನೇ ಅಡುಗೆ ಕೊಟ್ಟು ಕಳಿಸಿದ್ದರು. ಹಾಗಾಗಿ ಗೌತಮಿಗೆ ಅಡುಗೆ ಮನೆಗೆ ಹೋಗುವ ಪ್ರಮೇಯವೇ ಬರಲಿಲ್ಲ. ಇಬ್ಬರ ಊಟವೂ ಆದ ನಂತರ ಅವನು ಮೈಮರೆಯುತ್ತಾ, ಎಕ್ಸ್ಕ್ಯೂಸ್ ಮೀ, ನಿಮ್ಮ ರೂಮ್ ಕೆಳಗಡೆ ಇದೆ, ನಾನು ಮೇಲಿನ ರೂಮ್ನಲ್ಲೇ ಮಲ್ಕೋತೀನಿ, ಕಂಫರ್ಟಬಲ್ ಅಲ್ವಾ ಕೇಳಿದ. ಗೌತಮಿ ಹ್ಞೂ ಅಂತ ತಲೆ ಅಲ್ಲಾಡಿಸಿದಳು. ಅಂದಹಾಗೆ ಮಿಸ್ ಅಲ್ಲಲ್ಲ ಮಿಸಸ್, ಥೋ ಏನಿಲ್ಲ, ನಿಮ್ಮ ಹೆಸರೇನು ಅಂತ ತಿಳ್ಕೊಬೋದಾ? ನಾಳೆ ವಸಂತಮ್ಮ ಕೇಳಿದರೆ ಬೇಕಾಗುತ್ತೆ ಅಂತ ಅವನು ಕೇಳಿದ. ಗೌತಮಿ ಎಂದಳು ಯಾವುದೇ ಭಾವವಿಲ್ಲದೆ. ಸರಿ ಅಂತ ಹೇಳಿ ಅವನು ತನ್ನ ರೂಮಿನ ಕಡೆ ಹೊರಟ. ಗೌತಮಿ ಅವಸರದಿಂದ ಅವನ ಹಿಂದೆ ಧಾವಿಸಿ ಬಂದು, ನಿಮ್ಮ ಹೆಸರು ನೀವು ಹೇಳಲೇ ಇಲ್ವಲ್ಲ ಅಂತ ಕೇಳಿದಳು. ನಾನು ಭುವನ್, ವಿಠ್ಠಲ್ ರಾವ್ ಅವರ ಕಂಪನಿಯ one and only manager. Salary ಪರವಾಗಿಲ್ಲ, ಬರುತ್ತೆ, ನೀವು ಆರಾಮಾಗಿರಬಹುದು. ಹೋ, ಇದನ್ನೆಲ್ಲ ನಿಮಗೆ ಯಾಕೆ ಹೇಳ್ತಾ ಇದ್ದೀನಿ, ನೀವೇನು ನನ್ನ ನಿಜವಾದ ಹೆಂಡತಿಯಾ? ನೀವೀಗ ಮಲಗಿ, ಓಕೆ, ನಾನು ನಿಮ್ಮನ್ನು ಡಿಸ್ಟರ್ಬ್ ಮಾಡಲ್ಲ. ಬೆಳಿಗ್ಗೆ ನಿಮಗೆ ಎಚ್ಚರವಾದಾಗ ಎದ್ದು ಬನ್ನಿ, ನೋ ಫೋರ್ಸ್ ಅಂತ ಹೇಳುತ್ತಾ ಮೆಟ್ಟಿಲು ಹತ್ತತೊಡಗಿದ. ನಂತರ ಏನೋ ನೆನಪಾದಂತೆ ಇಳಿದು ಬಂದು ಅವಳ ಮೊಬೈಲ್ ಎತ್ತಿಕೊಂಡು ಒಂದು ನಂಬರ್ ಸೇವ್ ಮಾಡಿದ. ತಗೊಳ್ಳಿ, ಇದು ನನ್ನ ನಂಬರ್. ನಿಮಗೇನೇ ಬೇಕಿದ್ರೂ ಅದು ಎಷ್ಟೇ ಹೊತ್ತಲ್ಲಾಗಿದ್ರೂ ಒಂದು ಸಲ ರಿಂಗ್ ಮಾಡಿ, ನಾನು ಪ್ರತ್ಯಕ್ಷ ಆಗ್ತೀನಿ, ಸರಿನಾ? ಫೀಲ್ ಫ್ರೀ, ಇದು ನಿಮ್ಮನೆ ಅಂದ್ಕೊಳ್ಳಿ, ಗುಡ್ ನೈಟ್ ಅಂತ ಹೇಳಿ ಮಹಡಿ ಹತ್ತಿ ಹೋದ. ಗೌತಮಿ ತನ್ನಲ್ಲೇ ನಕ್ಕು ಅವನೇನು ಸೇವ್ ಮಾಡಿದ್ದಾನೆ ಅಂತ ನೋಡಿದಳು. ಹಸ್ಬೆಂಡ್ ಅಂತಿತ್ತು ಅದರಲ್ಲಿ. ಗೌತಮಿಗೆ ಅದನ್ನು ನೋಡಿ ಮೈ ಜುಮ್ಮೆಂದಿತ್ತು. ಆದರೆ ಜಾಸ್ತಿ ಯೋಚಿಸದೆ ತನ್ನ ರೂಮಿಗೆ ಹೋಗಿ ಮಲಗಿಕೊಂಡಳು. ಕತೆ ಮುಂದುವರಿಯುತ್ತದೆ. ನಿಮಗೆ ನನ್ನ ಸ್ಟೋರೀಸ್ ಇಷ್ಟ ಆಗ್ತಾಯಿದ್ರೆ, ನಾನು ಹೇಳೋ ರೀತಿ ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಯಾರ್ಯಾರು ಈ ಕತೆಗಳನ್ನ ಕೇಳ್ತಾ ಇದ್ದೀರಿ, ಆನಂದಿಸ್ತಾ ಇದ್ದೀರಿ, ಆಸ್ವಾದಿಸ್ತಾ ಇದ್ದೀರಿ, ಅವರೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಮತ್ತು ನಿಮಗೇನಾದರೂ ಕತೆ ಬರೆಯೋ ಅಭ್ಯಾಸ ಇದ್ದರೆ ಅಥವಾ ನಿಮ್ಮ ಲೈಫಲ್ಲಿ ಏನಾದರೂ ಇಂಟ್ರೆಸ್ಟಿಂಗ್ ಸ್ಟೋರಿ ನಡೆದಿದ್ರೆ ನೀವು ನನ್ನ ಚಾನಲ್ನಲ್ಲಿ ಹಂಚ್ಕೊಳ್ಬಹುದು. ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ email-id ಮತ್ತು instagram account ಲಿಂಕನ್ನು ಕೊಟ್ಟಿರ್ತೀನಿ. ಸೊ ನೀವು ಕೂಡ ಶೇರ್ ಮಾಡಿ. Thanks for watching. Thank you.